ಸೊ ಪ್ರಪಂಚದಲ್ಲೇ ಅತಿ ಹೆಚ್ಚು ದೇವಸ್ಥಾನಗಳಿರೋದು ಎಲ್ಲಿ ಹೇಳಿ? ತಮಿಳ್ನಾಡಲ್ಲಿ. ಅಂಥ ದೇವಸ್ಥಾನಗಳಲ್ಲಿ ಒಂದಾಗಿರುವಂಥ ಪ್ರಸಿದ್ಧವಾಗಿರುವಂತಹ ಅದ್ಭುತ ದೇವಸ್ಥಾನಕ್ಕೆ ನಾವಿವತ್ತು ಬಂದಿದ್ದೀವಿ. ಈ ಅದ್ಭುತವಾದ ದೇವಸ್ಥಾನದ ಪರಿಚಯವನ್ನು ನಿಮಗೆ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲ ಕನ್ನಡಿಗರಿಗೂ, ಕನ್ನಡ ಮಾತಾಡೋರ್ಗೂ ಎಲ್ರಿಗೂ ನಮಸ್ಕಾರ ಗುರು. ಅಲ್ಲಿ ಹಿಂದೆ ನೋಡ್ತಾ ಇದ್ದೀರಲ್ಲ, ಅದೇ ಗುರು ದೇವಸ್ಥಾನ. ಎಷ್ಟು ಬಿಸಿಲಿದೆ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ ಯಪ್ಪಾ, ತುಂಬ ಬಿಸಿಲು, ಸೆಕೆ ಬೇರೆ. ಅಲ್ಲಿ ಮಧ್ಯೆ ಮಳೆ ಬಂತು, ಮತ್ತೆ ಅದಾದಮೇಲೆ ಬಿಸಿಲು. ಕೋಸ್ಟಲ್ ಸೈಡ್ ಅಲ್ವಾ, ಬಿಸಿಲಿರುತ್ತೆ. ಇಲ್ಲಿ ಸ್ನಾನ ಮಾಡ್ಕೊಂಡೋಗಿ ಅಲ್ಲಿ ಇನ್ನೊಂದು ಪುಟ್ಟ ಕೊಳ ಇರುತ್ತೆ, ಅಲ್ಲಿ ಸ್ನಾನ ಮಾಡಿಕೊಂಡು ಒಳಗಡೆ ಹೋಗಿ ಹರಕೆ ಕಟ್ಕೊಂಡ್ರೆ ನೆರವೇರುತ್ತಂತೆ. ಏನೇ ನೀವು ಹರಕೆ ಕಟ್ಕೊಂಡ್ರು ನೆರವೇರುತ್ತಂತೆ. ಇದು ನಮ್ಮ ಫ್ರೆಂಡ್ ಹೇಳಿದ್ದೆ ಆ್ಯಕ್ಚುಲಿ. ಇದ್ರ ಜೊತೆಗೆ ಒಂದು ಸ್ಟ್ರಾಂಗ್ ನಂಬಿಕೆ ಏನಪ್ಪ ಅಂದರೆ, ಎರಡು ಸಾವಿರದ ನಾಲ್ಕರಲ್ಲೋ ಏನೋ ಗೊತ್ತಿಲ್ಲ, ದೊಡ್ಡ ಅಲೆ ಬಂದಿತ್ತಂತೆ ಇಲ್ಲಿ. ದೊಡ್ಡ ಅಲೆ ಬಂದ್ರೂ ಈ ಫಿಫ್ಟಿ ಮೀಟ್ರ್ ಇದೆ ಇಲ್ಲಿ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಏನೂ ಆಗಿಲ್ವಂತೆ. ಯಾವ ಥರ ಪವರ್ಫುಲ್ ಇರಬೇಕು ನೀವೇ ಒಂದ್ಸಲಿ ಅಸಂಪ್ಷನ್ ಮಾಡ್ಕೊಳ್ಳಿ.
ಸ್ಟೋರಿ ಕಂಟಿನ್ಯೂ ಮಾಡೋಣ, ಅದಕ್ಕಿಂತ ಮುಂಚೆ ದರ್ಶನ ಪಡೆಯೋಣ. ಆಲ್ರೆಡಿ ನಮ್ಮ ಫ್ರೆಂಡು ಸಮುದ್ರದಲ್ಲಿ ಸ್ನಾನ ಮಾಡೋಕ್ಕೆ ಹೋಗಿದ್ದಾನೆ. ಸೊ ಇವಾಗ ನೀವೇನು ನೋಡ್ತಾ ಇದ್ದೀರಾ, ನಾನು ಆವಾಗಲೇ ಹೇಳಿದ್ನಲ್ಲ, ಅದೇ ಈ ಪುಟ್ಕೊಳ. ಆ್ಯಕ್ಚುಲಿ ಇಲ್ಲಿ ಬಂದು ನಾವು ಸ್ನಾನ ಮಾಡೋದಲ್ಲ, ಅವರೇ ಮೂರು ಚಮ್ ನೀರನ್ನ ಹಾಕ್. ಆದರೆ ನಾನೇನು ಅಂದ್ಕೊಂಡಿದ್ದೆ ಅಂದರೆ ನಾವೇ ಬಂದು ಸ್ನಾನ ಮಾಡ್ಕೊಂಡು ಹೋಗಬೇಕು, ಯಾಕೆಂದರೆ ನಾನು ಕೂಡ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ನಾವಿವಾಗ ಆನೆ ಹತ್ರ ಸೊಂಡಿಲು ಸೇವೆ ಮಾಡಿಕೊಂಡು ದರ್ಶನಕ್ಕೆ ಹೊರಟು.
ಸೊ ನಾನು ಸ್ಟೋರಿನ ಅರ್ಧಕ್ಕೆ ನಿಲ್ಲಿಸಿದೆ, ಯಾಕಪ್ಪ ಅಂದರೆ ನಮಗೆ ದರ್ಶನ ಬೇಗ ಆಗಬೇಕಾಯಿತು, ಅದರಿಂದ ಸ್ಟೋರಿನ ಅರ್ಧಕ್ಕೆ ನಿಲ್ಲಿಸಿದೆ. ಕಂಟಿನ್ಯೂ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಪ್ರೊಸೆಸ್ ಹೆಂಗೆ ಅಂತ ನಾನು ಹೇಳ್ತೀನಿ, ಇಲ್ಲಿ ಬಂದರೆ ಯಾವ ಥರ ಇದು ಮಾಡಬೇಕು ಅಂತ.
ಫಸ್ಟು ನಾವು ಸ್ನಾನ ಎಲ್ಲ ಮುಗಿಸ್ಕೊ ಬಂದಮೇಲೆ ಲಾಕರ್ಗಳಿರೋ ಒಂದು ಅಂಗಡಿಗೆ ಬಂದು ಒಂದು ಲಾಕರ್ನ ಪರ್ಚೇಸ್ ಮಾಡಿ ಲಗೇಜ್ ಎಲ್ಲನೂ ಅಲ್ಲಿ ಫೀಡ್ ಮಾಡಬೇಕು. ಸೊ ಒಳಗಡೆ ಲಗೇಜ್ ಅಲೋ ಇರುತ್ತೆ, ಆದರೆ ಯಾವುದೇ ಎಲೆಕ್ಟ್ರಾನಿಕ್ ವಸ್ತು ನಿಮ್ಮ ಬ್ಯಾಗಲ್ಲಿರಬಾರ್ದು.
ನಾವೇನು ಮಾಡ್ದೋ, ಹಿಂದೆ ತೋರಿಸ್ದಂಗೆ ಲಾಕರಲ್ಲಿ ಬ್ಯಾಗ್ ಇಟ್ಬಿಟ್ಟು ದರ್ಶನಕ್ಕೆ ಹೋಗ್ಬಿಟ್ಟು. ಫಸ್ಟು ನಾವೇನು ಮಾಡ್ದೋ ಅಂದರೆ, ಬೀಚಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲಿಂದ ಒಂದು ಕೊಳ ಸಿಗುತ್ತೆ, ತೀರ್ಥ ತಗೊಂಡು ಅದಾದಮೇಲೆ ಇನ್ನೊಂದು ಸ್ನಾನ ಮಾಡಿಕೊಂಡು ಇನ್ನೊಂದು ತೊಟ್ಟಿ ಹತ್ರ ಇಲ್ಲಿ ಬಂದು ಲಾಕರಲ್ಲಿ ಬ್ಯಾಗ್ ಇಟ್ಬಿಟ್ಟು ದರ್ಶನಕ್ಕೆ ಹೋದೋ. ಯಾಕೆಂದರೆ ಇಲ್ಲಿ ಮೊಬೈಲ್ ಅಲೋ ಇಲ್ಲ, ಅದರಿಂದ ಹೊರಗ ಒಳಗಡೆ ನಾನು ಶೂಟ್ ಮಾಡೋಕ್ಕಾಗಿಲ್ಲ.
ಬಂದು ಹಿಂದೆ ನೋಡ್ತಾ ಇದ್ದೀರಲ್ಲ, ಲಾಕರ್ ಅಂಗಡಿಗೆ ಹೋಗಿದ್ದ ಜಾಗ. ನೀವು ಬ್ಯಾಗ್ನ ಒಳಗಡೆನೂ ತೊಗೊಂಡು ಹೋಗ್ಬೋದು, ಆದರೆ ನಮ್ಮ ಫ್ರೆಂಡು ಶೂ ಎಲ್ಲ ತೊಗೊಂಡು ಬಂದಿದ್ದ, ಅದರಿಂದ ದೇವಸ್ಥಾನಕ್ಕೆ ಒಳಗಡೆ ತಗೊಂಡೋಗೋದು ಸರಿ ಇಲ್ಲ ಅಂದ್ಬಿಟ್ಟು ತಗೊಂಡು ಹೋಗಲಿಲ್ಲ ನಾವು. ನಾವೇನಪ್ಪ ಮಾಡ್ದೋ ಅಂದರೆ ಫ್ರೀ ದರ್ಶನಕ್ಕೆ ಹೋಗಲಿಲ್ಲ, ಸ್ಪೆಷಲ್ ದರ್ಶನಕ್ಕೆ ಹೋದ್ವಿ. ಅಲ್ಲಿ ನೂರು ನೂರು ರೂಪಾಯಿನೋ ಟಿಕೆಟು, ನೂರು ರೂಪಾಯಿ ಟಿಕೆಟ್ ತೊಗೊಂಡು ಸ್ಪೆಷಲ್ ದರ್ಶನಕ್ಕೆ ಹೋದೋ. ಸ್ಪೆಷಲ್ ದರ್ಶನ ಎಲ್ಲಿ ಹೋಗ್ಬೇಕು ಅಂತಲೂ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ರಿಲ್ಯಾಕ್ಸೇಷನ್ಗೆ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಹೊತ್ತು ಬಂದಿದ್ದೀನಿ ನಾನು. ಹಂಗೆ ಈ ಕಡೆ ತಿರುಗಿಸ್ತೀನಿ ನೋಡಿ. ಇಲ್ಲಿ ಬಂದು ಆ್ಯಕ್ಚುಲಿ ಇನ್ನೊಂದು ಏನಪ್ಪ ಅಂದರೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇವಾಗ ನೋಡಿ. ತಮಿಳ್ನಾಡು ಸರ್ಕಾರ ಎಷ್ಟು ಹಿಂದೂ ಈ ಹಿಂದೂ ದೇವಾಲಯಗಳಿಗೆ ಎಷ್ಟು ಖರ್ಚು ಮಾಡ್ತಿದೆ ಅಂತ. ಅದಕ್ಕೆ ಅತಿ ಹೆಚ್ಚು ದೇವಾಲಯಗಳು ತಮಿಳ್ನಾಡಲ್ಲಿರೋದು. ಆಮೇಲೆ ಇನ್ನೊಂದು ದೇವ್ರ ಸತ್ಯ ಏನಪ್ಪ ಅಂದರೆ ಷಣ್ಮುಖನ ವಾಹನ ಯಾವುದು ಹೇಳಿ? ನವಿಲು. ಆ ನವಿಲು ಬಂದು ಈ ದೇವಸ್ಥಾನದ ಮೇಲೆ ಕೂತಿದೆ. ಅಂದರೆ ನಾಲ್ಕೈದು ನವಿಲು ಬಂದು ದೇವಸ್ಥಾನದ ಮೇಲೆ ಆರ ಅಂದರೆ ಕುಂತ್ಕೊಂಡಿತ್ತು. ಅವ್ನು ತೋರ್ಸೋಕ್ಕಾಗಲಿಲ್ಲ, ಯಾಕೆಂದರೆ ಮೊಬೈಲ್ ಅಲೋ ಇಲ್ಲ ಅಲ್ವಾ ಒಳಗಡೆ, ತೊಗೊಂಡೋಗಕ್ಕಾಗಲಿಲ್ಲ. ಅದರಿಂದ ಆ ಶೂಟ್ ಮಿಸ್ ಆಯಿತು ತುಂಬಾ.
ಸೊ ನಾನಂತೂ ದೇವಸ್ಥಾನ ಮೇಲೆ ನವಿಲು ಕೂತಿರೋದನ್ನ ಎಲ್ಲೂ ನೋಡಿಲ್ಲ. ಅದರಲ್ಲೂ ಬೀಚ್ ಸೈಡ್ ಅಂದರೆ ಸಮುದ್ರದ ಸೈಡು ಇರೋದನ್ನು ಎಲ್ಲೂ ನೋಡಿಲ್ಲ. ನೀವೇನಾದರೂ ನೋಡಿದರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ಮೆನ್ಷನ್ ಮಾಡಿ.
ಇನ್ನೊಂದೇನಪ್ಪ ಅಂದರೆ ಈ ದೇವ್ರಿಗೆ ತಮಿಳಲ್ಲಿ ಬಂದು ಮುರುಘ ಅಂತ ಕರೀತಾರೆ, ನಮ್ಮ ಕನ್ನಡದಲ್ಲಿ ಸುಬ್ರಹ್ಮಣ್ಯ, ಷಣ್ಮುಖ, ಸ್ಕಂದ ಮತ್ತು ಕಾರ್ತಿಕೇಯ ಅಂತ ಕರೆಯಲ್ಪಡ್ತದೆ. ಏನಾದ್ರು ಜಾತ್ರೆ ಇದೆಯಾ ಮತ್ತೆ?
ನಾಳೆ ಪೌರ್ಣಮಿ.
ಓ, ಪೌರ್ಣಮಿ ದಿನ ಗ್ರ್ಯಾಂಡಾಗಿ ನಡೀತಲ್ಲ
ಪೂಜೆ, ದೇವಸ್ಥಾನದ ಅಲಂಕಾರ, ದೇವರ ಪುಷ್ಪಾಲಂಕಾರ ಎಲ್ಲ ಕೂಡ ಗ್ರ್ಯಾಂಡಾಗಿರುತ್ತೆ.
ಅನ್ನದಾನ.
ಪ್ರಸಾದ.
ಆ್ಯಕ್ಚುಲಿ ಇವಾಗ ಅನ್ನದಾನಕ್ಕೆ ಬಂದಿದ್ದೀವಿ.
ನೀನ್ ದೇವ್ರ, ನೀನು ಬೇಗ ನೋಡ್ಬಿಟ್ಟೆ.
ಹ್ಞೂ ಗುರು, ಆಯಿತು.
ಪ್ರಸಾದ, ಪ್ರಸಾದಕ್ಕೂ ನೀನ್ ಕಾಸು ಕೊಟ್ಬಿಟ್ಟು ಹೋಗ್ಬಿಡ್ತೀಯ.
ಇಲ್ಲಿ ನೋಡು ಗುರು, ಎಷ್ಟು ಜನ ಇದ್ದಾರೆ. ಈ ಜನದ ಮಧ್ಯೆ ಅನ್ನದಾನ ಕರ್ಕೊಂಡು ಹೋಗ್ತಾವನ ನಮ್ಮ ಫ್ರೆಂಡು. ಸೊ ಆ್ಯಕ್ಚುಲಿ ಈ ಥರ ಟೋಕನ್ ಕೊಡ್ತಾರೆ, ಫ್ರೀ ಟಿಗೆ ಫ್ರೀ ಟೋಕನ್ನು. ಇದನ್ನ ಇಸ್ಕೊಂಡು ಒಳಗಡೆ ಬರಬೇಕು ಅನ್ನದಾನ. ಏನಾದ್ರು ಕಿತ್ಕೊಂಡ್ಬಿಟ್ರೆ
ಆ್ಯಕ್ಚುಲಿ ಅನ್ನದಾನ ಅಂದರೆ ಕನ್ಫ್ಯೂಸ್ ಆಗಿರ್ತೀರ. ನಾವು ಬಂದು ಇಲ್ಲಿ ಪ್ರಸಾದ ತಿನ್ನೋಕ್ಕೆ, ದೇವರ ಪ್ರಸಾದ ಸೇವನೆಗೆ ಬಂದಿರೋದು.
ಎಷ್ಟಂತ ಮಾಡ್ತೀಯ?
ಹಾಂ ನಿಧಾನಕ್ಕೆ ಹೋಗ್ತಾರೆ ಗುರು, ಏನು ಇಷ್ಟ ಇಲ್ಲ.
ಅದೇ ಎಷ್ಟಂತ ಮಾಡ್ತೀಯ ಅಂದೆ ವಿಡಿಯೋ.
ಏ ಸಾಕು ಬಿಡು ಗುರು. ಸೊ ಇಲ್ಲಿ ಬಂದು ಇನ್ನೊಂದು ಏನಪ್ಪ ಅಂದರೆ ಎಂಟು ಗಂಟೆಗೆ ಅನ್ನದಾನ ಸ್ಟಾಪ್ ಆಗುತ್ತೆ.
ಹಾ.
ಅದಕ್ಕಿಂತ ಮುಂಚೆ ಟೋಕನ್ ಇಸ್ಕೊಂಡು ಬಂದ್ಬಿಡ್ಬೇಕು. ಸೊ ದೇವಸ್ಥಾನ ಅನ್ನದಾನ ಶ್ರೇಷ್ಠ ದಾನ ಅಂತ ಕೊಂಡು ದಾಸೋಹದಲ್ಲಿ ನಾವು ಇವಾಗ ಊಟ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿಗೆ ನಿಂತಿತ್ತು ಸ್ಟೋರಿ ಅಂದರೆ, ಹಾಂ, ಸ್ಪೆಷಲ್ ದರ್ಶನಕ್ಕೆ ಹೋಗ್ತಾರಲ್ಲ ಅದನ್ನು ತೋರಿಸ್ಬೇಕು ನಿಮಗೆ. ಇಲ್ಲಿ ಬಂದು ಸ್ಪೆಷಲ್ ದರ್ಶನಕ್ಕೆ ಹೋಗೋದು, ಆ ಕಡೆಯಿಂದ ತಗೋಬೇಕು ಟಿಕೆಟು. ಮತ್ತು ಇನ್ನೊಂದು ಅನ್ನದಾನಕ್ಕೆ ಟೋಕನ್ ತಗೋಬೇಕಾದ್ರೆ ನೀವು ಸೆವೆನ್ ಓ ಕ್ಲಾಕ್ಗೆ ಲಾಸ್ಟು, ಅದನ್ನು ಫಸ್ಟ್ ತಿಳ್ಕೊಳ್ಳಿ. ದೇವಸ್ಥಾನ ಮತ್ತು ಎಂಟೂವರೆ ಕ್ಲೋಸ್ ಆಗುತ್ತೆ ಇಲ್ಲಿ. ನೋಡ್ರಿ ನೋಡ್ರಿ ಏನು ಡೆವಲಪ್ಮೆಂಟ್ ಮಾಡ್ತಾವ್ರೆ ದೇವಸ್ಥಾನನ. ಒಂದು ಸ್ಪೆಷಲ್ ದರ್ಶನಕ್ಕೆ ದಾರಿ ಬಂದು ಇವಾಗ ಕ್ಲೋಸ್ ಆಗೈತೆ. ನಾವಾಗಲೇ ಹೇಳಿದ್ನಲ್ಲ, ಎಂಟೂವರೆ ಕ್ಲೋಸ್ ಆಗುತ್ತೆ. ಫ್ರೀ ದರ್ಶನ ಆಗಿರ್ಬೋದು, ಸ್ಪೆಷಲ್ ದರ್ಶನ ಆಗಿರ್ಬೋದು, ಎಂಟೂವರೆ ಕ್ಲೋಸು. ಹಿಂಗೆ ಸುತ್ತಾಡ್ಕೊಬಂದು ಇಲ್ಲಿ ಬಂದು ಮುಂದೆ ಬಂದು ಕೌಂಟ್ರ್ ಸಿಗುತ್ತೊಂದು, ಅಲ್ಲಿ ಕೌಂಟ್ರ್ ಸಿಗುತ್ತೆ ನೋಡಿ, ಒಂದು ಕಾಣ್ತಾ ಇದೆ ಅನಿಸುತ್ತೆ ನೋಡಿ. ಅಲ್ಲಿ ಕೌಂಟ್ರ್ ಇದೆಯಲ್ಲ, ಅಲ್ಲಿ ಬಂದುಬಿಟ್ಟು ನೂರು ರೂಪಾಯಿ ಟಿಕೆಟ್ ತೊಗೊಂಡು ನಾವು ಸ್ಪೆಷಲ್ ದರ್ಶನಕ್ಕೆ ಹೋಗೋದು. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು ಮಲಗಿದ್ದಾರೆ, ಇವ್ರೇನಕ್ಕಪ್ಪ ಮಲಗಿದ್ದಾರೆ ಅಂದರೆ ನಾಳೆ ಪೌರ್ಣಮಿ ಅಲ್ವಾ, ಹಬ್ಬ ತುಂಬ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲಿ ತುಂಬ ಜನ ಸೇರ್ತಾರೆ, ಅದು ನೋಡೋಕ್ಕೆ ಒಂದು ಚೆನ್ನಾಗಿರುತ್ತೆ. ನೀವು ಒಳಗಡೆ ನೋಡಬೇಕು ಎಷ್ಟು ಚೆನ್ನಾಗಿದೆ ಅಂತ. ಈ ದೇವಸ್ಥಾನಕ್ಕೆ ಇನ್ನೊಂದು ಏನಪ್ಪ ಅಂದರೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ ಅಂತ ಉಲ್ಲೇಖ ಕೂಡ ಇದೆ. ಎಲ್ಲ ಓದಿದ ಗ್ಯಾಪ್ನ ಇದೆ, ನನಗೆ ಗೊತ್ತಿಲ್ಲ. ಹಿಂಗಿಂದ ಬಂದರೆ ಇಲ್ಲಿ ಪಾದರಕ್ಷೆ ಇಡೋಕ್ಕೆಲ್ಲ ಜಾಗ ಈ ಕಡೆ ಎಲ್ಲ ನೋಡ್ತಾ ಹೋಗೋರು. ಇಲ್ಲಿ ಸ್ಲಿಪ್ಪರ್ ಇಡಬೇಕು, ಹಂಗೇ ತಿರುಗಿಸಿದ್ರೆ ಇಲ್ಲಿ ಟಾಯ್ಲೆಟ್ಸ್ ಇದೆ, ಅಂದರೆ ಲೈಕ್ಸ್ ವಾಶ್ರೂಮು. ಇದು ಬಂದ್ಬಿಟ್ಟು ಫ್ರೀ ಎಂಟ್ರಿ, ಇಲ್ಲಿಂದ ಹೋಗಬೇಕು. ನಾನು ಆವಾಗಲೇ ತೋರಿಸಿದ್ದು ಸ್ಪೆಷಲ್ ಎಂಟ್ರಿ. ಸೊ ಹಂಗೆ ತಿರುಗಿಸ್ತೀನಿ ನೋಡಿ. ಇಲ್ಲಿ ಎಲ್ಲರೂ ಇಲ್ಲೆಲ್ಲ ಬಂದು ರೂಮ್ಗಳು ಅವೈಲಬಲ್ ಇರುತ್ತೆ ಈ ಕಡೆ, ಇಲ್ಲಿಂದ ಇಲ್ಲಿ ಗಂಟ.
ಇವಾಗ ನೀವೇನು ನೋಡ್ತಿದ್ದೀರೋ ಅದೇ ಬಂದು ದೇವಸ್ಥಾನದ ಎಂಟ್ರೆನ್ಸು. ಆ್ಯಕ್ಚುಲಿ ಆವಾಗಲೇ ಹೇಳ್ದಂಗೆ ಯಾವುದೇ ಫೋಟೋ ವೀಡಿಯೋ ಯಾವುದು ಹಿಡಿಯೋಂಗಿಲ್ಲ, ಬಟ್ ನಾನು ಸಾಹಸ ಮಾಡಿ ಹಿಡಿತಾ ಇದ್ದೀನಿ, ನೋಡೋಣ. ಕೊನೆಗೂ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ನಾವಾಗಲೇ ಹೇಳಿದ್ನಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಇಲ್ಲಿ.
ನೋಡ್ರಿ ಏನು ಡೆವಲಪ್ಮೆಂಟ್ ಮಾಡ್ತಾವ್ರೆ
ಸೊ ತಮಿಳ್ನಾಡಿನ ಯಾವುದೇ ದೊಡ್ಡ ದೇವಸ್ಥಾನಕ್ಕೆ ಹೋದ್ರೂ ವೀಡಿಯೋ ಮಾಡೋಕ್ಕಾಗಲ್ಲ ನೀವು, ಏಕೆಂದರೆ ಪುರಾತನ ಇತಿಹಾಸ ಹೊಂದಿರುವ ಹಿಂದೂ ದೇವಾಲಯಗಳಿವು.
ನೋಡ್ಗುರು. ಬೀಚ್ ಯಾವ ಥರ ಇದೆ ನೈಟು, ಸಖತ್ತಾಗಿ ಕಾಣ್ತಾ ಇದೆ. ಅಲ್ಲೇನೋ ಇನ್ನೊಂದು ನಾವು ಅವಾಗಲೇ ನೋಡ್ದೋ, ಬೆಳಕಿ ಬೆಳಕಿರ್ಬೇಕಾದ್ರೆ ಏನೋ ಬ್ರಿಡ್ಜ್ ಏನೋ ಮಾಡ್ತಾ ಇದ್ದಾರೆ ಅನಿಸುತ್ತೆ. ನಿಮಿಷ ಇರಿ ತೋರಿಸ್ತೀನಿ ನಿಮಗೆ. ಲೈಟ್ ಕಾಣಿಸ್ತಾ ಇದೆಯಾ ನಿಮಗೆ?
ನೋಡಿ ಇಲ್ಲಿ ಈ ಪಾಯಿಂಟಲ್ಲಿ ಬ್ರಿಡ್ಜ್ ಏನೋ ಮಾಡ್ತಾ ಇದ್ದಾರೆ. ನಾವಾಗಲೇ ಹೇಳ್ದಂಗೆ ನಿಮಗೆ ನಾಳೆ ಪೌರ್ಣಮಿ ಅಲ್ವಾ, ಅದಕ್ಕೆ ಜನ ನೋಡಿ ಇಲ್ಲಿ ಎಷ್ಟು ಸೇರಿದ್ದಾರೆ ಅಂತ. ಇಲ್ಲೆಲ್ಲ ಇಲ್ಲೇ ಮಂದಿ ಮಲ್ಕೊತಾರೆ. ನಿಮಿಷ ರೀ, ನೋಡ್ಬರೋ ಎಷ್ಟು ಜನ ಇದ್ದಾರೆ. ಇನ್ನೊಂದೇನಪ್ಪ ಅಂದರೆ ಅಲ್ಲಿ ಒಳಗಡೆ ಒಂದೇ ದೇವಸ್ಥಾನ ಇಲ್ಲ, ಅದ್ರ ಜೊತೆಗೆ ಚಿಕ್ಕ ಚಿಕ್ಕ ದೇವಸ್ಥಾನ ಒಂದು ಎಂಟೊಂಬತ್ತಿದೆ. ಅದು ಕೂಡ ಚೆನ್ನಾಗಿದೆ ತುಂಬ. ಸ್ಟೋರಿ ಬೇರೆ ಅರ್ಧಕ್ಕೆ ನಿಂತೋಗ್ಬಿಟ್ಟೈತಲ್ಲ. The marvel of stories, Dutch East India ಏನು ಮಾಡ್ತಪ್ಪ ಅಂದರೆ ಹದಿನಾರನೇ ಶತಮಾನದಲ್ಲಿ ಪೋರ್ಚುಗೀಸ್ನೊಂದಿಗೆ ಯುದ್ಧ ಮಾಡ್ತಾರೆ. ಆವಾಗ ಅವರೇನೋ ಗೆಲ್ತಾರೆ, ಅಂದರೆ ಡಚ್ಚರು ಗೆಲ್ತಾರೆ. ಅದ್ರ ಪ್ರಕಾರ ಅವರ ಹೀರೋ ಏನಿರ್ತಾನಪ್ಪ ಅಂದರೆ ಅವನೇನಂತಾರೆ, ಹಾಂ ನಾಯಕ ಆಡಳಿತಗಾರನ ಮೇರೆಗೆ ಎರಡು ವಿಗ್ರಹ, ಮಿಶ್ರಲೋಹದ ವಿಗ್ರಹಗಳನ್ನ ತಗೊಂಡು ಸಮುದ್ರದಲ್ಲಿ ಬೋಟಲ್ಲಿ ಹೋಗ್ತಾರೆ. ಆದರೆ ಅವ್ರಿಗೆ ಹೋಗೋಕ್ಕಾಗಲ್ಲ. ಏಕೆ ಹೇಳಿ? ದೊಡ್ಡದಾಗಿ ಒಂದು ಚಂಡಮಾರುತ ಅಪ್ಪಳಿಸುತ್ತೆ, ಅದರಿಂದ ಅವ್ರು ಹೋಗೋಕ್ಕಾಗಲ್ಲ. ಆ ವಿಗ್ರಹಗಳನ್ನ ಏನು ಮಾಡ್ತಾರೆ ಅಂದರೆ ಸಮುದ್ರ ಮಧ್ಯದಲ್ಲಿ ಬೀಸಾಡ್ತಾರೆ. ಆವಾಗ ಭಕ್ತ ವಡಬಾಲಿಯಪ್ಪ ಎಂಬ ಅವ್ರಿಗೆ ಕನಸಲ್ಲಿ ದೇವ್ರು ಬಂದು ಹೇಳ್ತಂತೆ, ಈ ತರ ಬಿದೋಗಿ ಸಮುದ್ರ ಮಧ್ಯದಲ್ಲಿ ಬಿದೋಗಿದೆ, ನಿಂಬೆಹಣ್ಣು ತೇಲ್ತಾ ಇರುತ್ತೆ ಅಂತ ಕನ್ಸಲ್ಲಿ ಬರುತ್ತಂತೆ. ಆವಾಗ ಏನ್ ಮಾಡ್ತಾರೆ, ಸಾವಿರದ ಆರ್ನೂರ ಐವತ್ಮೂರಲ್ಲೇನೋ ಮತ್ತೆ ಆ ವಿಗ್ರಹಗಳನ್ನ ಹುಡ್ಕೊಂಡು ಸಮುದ್ರಕ್ಕೆ ಹೋಗಿ ಮತ್ತೆ ತಂದು ಇಲ್ಲಿ ಸ್ಥಾಪನೆ ಮಾಡ್ತಾರಂತೆ. ಇಷ್ಟು ಈ ದೇವಸ್ಥಾನದ್ದು ಒಂದು ದಂತಕಥೆ ಅಂತ ಹೇಳ್ಬೋದು. ಸೊ ನಿಮಗೆ ನಾನು ಇನ್ನೊಂದು ಹೇಳೋದು ಮರ್ತೆ, ಈ ಸಮುದ್ರದ ನೀರು ಎಲ್ಲ ಕಡೆ ಉಪ್ಪು ಜಾಸ್ತಿ ಉಪ್ಪಿರುತ್ತೆ ಅಂದರೆ ಇಲ್ಲೂ ಕೂಡ ಉಪ್ಪಿನಾಂಶ ಇದೆ, ಬಟ್ ಅಷ್ಟೊಂದು ಉಪ್ಪಿನಾಂಶ ಇಲ್ಲ. ಮಂಗಳೂರು ಸೈಡೆಲ್ಲ ಹೋದರೆ ಎಷ್ಟು ಉಪ್ಪಿನಾಂಶ ಇರುತ್ತೆ ನೋಡಿ, ಇಲ್ಲಿ ಬಂದರೆ ಅಷ್ಟೊಂದು ಉಪ್ಪಿನಾಂಶ ಇರಲ್ಲ ಅಂತ ನಾನು ಹೇಳ್ತಾ ಇರೋದು ನಿಮಗೆ. ನಾವಿನ್ನು ಇವಾಗ ತಿರು ಇದು ದೇವಸ್ಥಾನದಲ್ಲಿದ್ದೀವಿ ಆ್ಯಕ್ಚುಲಿ. ಇಲ್ಲಿ ಬಂದ್ಬಿಟ್ಟು ಈ ಮಾರ್ಕೆಟಿಗೆ ಬಂದಿದ್ದೀವಿ. ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲೇನೋ ತಗೋಣ ಅಂದ್ಬಿಟ್ಟು ನೋಡೋಣ, ಒಳಗಡೆ ಹೋಗ್ತೀನಿ ಇವಾಗ, ಬನ್ನಿ ಹೋಗೋಣ.
ಸೊ ಇಲ್ಲಿ ಬಂದರೆ ನಿಮಗೆ ಕಾರ್ತಿಕೇಯನ ಆಲ್ಬಮ್ಸ್ ಅಂದರೆ ಫೋಟೋಗಳಾಗಿರ್ಬೋದು ಮತ್ತು ಬೇರೆ ದೇವ್ರ ಫೋಟೋಗಳಾಗಿರ್ಬೋದು ಎಲ್ಲ ಸಿಗ್ತವೆ. ಸೊ ಅಲ್ಲೆಲ್ಲ ಶಾಪ್ ಮಾಡ್ಕೊಬಂದು ಮತ್ತೆ ನಾವು ಬೀಚ್ ಹತ್ರ ಬಂದು ಇವಾಗ ನೆಕ್ಸ್ಟು ಮಧುರೈ ಪ್ಲ್ಯಾನ್ ಇದೆ. ನಾನು ಆಲ್ರೆಡಿ ಟ್ರಾವೆಲ್ ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ನೀವಿನ್ನೂ ಆ ವಿಡಿಯೋನ ಏನಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೋಡ್ಕೊಂಡು ಬನ್ನಿ.
ಈ ವಿಡಿಯೋ ಬಂದು ಇಲ್ಲಿಗೆ ಎಂಡ್ ಆಗ್ತಿದೆ. ಮುಂದೆ ಇಷ್ಟು ಹೇಳ್ತಾ ನಿಮಗೇನಾದರೂ ಈ ವಿಡಿಯೋದಲ್ಲಿ ಮಾಹಿತಿ ಸಿಕ್ಕಿದೆ ಅಂದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ subscribe ಆಗೋದನ್ನ ಮರಿಬೇಡಿ. ಜೊತೆಗೆ ಜೈ ಕರ್ನಾಟಕ, ಜೈ ಕನ್ನಡಾಂಬೆ ಅಂತ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ tata, bye bye, good night.